ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ನಿಮಗೆ ಹುರುಳಿಕಾಳು ಗ್ರೇವಿ ಮಾಡೋದು ಹೇಗಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲೇದಾಗಿ ಇಲ್ಲಿ ಹುರುಳಿಕಾಳು ಪಲ್ಯ ಮಾಡಲು ನಾನಿಲ್ಲಿ ಒಂದು ಎರಡುನೂರು ಗ್ರಾಮಷ್ಟು ಹುರುಳಿಕಾಳನ್ನ ಮೊಳಕೆ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ಒಗ್ಗರಣೆಗೆ ಈರುಳ್ಳಿ, ಟೊಮ್ಯಾಟೊ, ಕರಿಬೇವು, ಕೊತ್ತಂಬರಿ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಮಸಾಲೆ ಹಾಕೋಣ ಅಂಥೇಳಿ ಇಲ್ಲಿ ಚಕ್ಕೆ, ಏಲಕ್ಕಿ, ಲವಂಗ, ಆಮೇಲೆ ಕೊತ್ತಂಬರಿ ಕಾಳು, ಬೆಳ್ಳುಳ್ಳಿ, ಹಸಿ ಶುಂಠಿ, ಸ್ವಲ್ಪ ನಾನು ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ಅರಿಶಿನ ಪುಡಿ, ಗರಂ ಮಸಾಲ, ಉಪ್ಪು, ಖಾರ, ಒಗ್ಗರಣೆಗೆ ಎಣ್ಣೆ. ಇದಿಷ್ಟು ಹುರುಳಿಕಾಳು ಗ್ರೇವಿ ಮಾಡಲು ಬೇಕಾಗಿರೋಂಥ ಸಾಮಗ್ರಿಗಳು. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ನೋಡಿ, ಮೊದಲೇದಾಗಿ ನಾನಿಲ್ಲಿ ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ನಾನು ಕುಕ್ಕರಲ್ಲಿ ಏನಕ್ಕೆ ಒಗ್ಗರಣೆ ಹಾಕೊಂತಿದ್ದೀನಿ ಅಂದರೆ ಹುರುಳಿಕಾಳು ಸ್ವಲ್ಪ ಬೇಗ ಬೇಯಲ್ಲ. ಸೊ ಒಂದೆರಡು ಸಿಟಿ ಹೊಡೆದ್ರೆ ಬೇಗನೆ ಅರ್ಜೆಂಟ್ಗೆ ಪಲ್ಯ ರೆಡಿ ಆಗಿಬಿಡುತ್ತೆ. ನಾವು ಪಾತ್ರೆಲ್ಲೂ ಹಾಕೋಬೋದು, ಅದು ಜಾಸ್ತಿ ಹೊತ್ತು ಕುದಿಸ್ಬೇಕಾಗತ್ತೆ. ಇದು ಕುಕ್ಕರ್ನಲ್ಲಿ ಒಂದೆರಡು ವಿಸಿಲ್ ಹಾಕಿ ಆಗಿಬಿಟ್ರೆ ನಾವು ಗ್ಯಾಸ್ ಕೂಡ ಸೇವ್ ಮಾಡ್ಕೋಬೋದು. ನೋಡಿ, ಈಗ ನಾನಿಲ್ಲಿ ಎರಡರಿಂದ ಮೂರು ಸ್ಪೂನಷ್ಟು ಆಯಿಲ್ ಹಾಕೊತಿದ್ದೀನಿ. ಅದು ಚೆನ್ನಾಗಿ ಬಿಸಿ ಆಗಲಿ. ನೋಡಿ, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಹುರುಳಿಕಾಳು ಅಂದರೆ ನೆಗ್ಲೆಕ್ಟ್ ಮಾಡ್ತಿರ್ತೀರಾ. ಹುರುಳಿಕಾಳಿಂದ ತುಂಬಾ ಉಪಯೋಗ ಇದೆ. ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಅದು ತುಂಬಾ ಉಪಯೋಗಕಾರಿಯಾಗಿದೆ. ಅದರಿಂದ ಏನೇನು ಯೂಸ್ ಇದೆ ಅಂತ ನಾನು ಪೂರ್ತಿ ವಿಡಿಯೋ ನೋಡಿ ನಾನು ಹೇಳ್ಕೊತ ಬರ್ತೀನಿ, ಅದರಿಂದ ಏನೇನು ಉಪಯೋಗ ಇದೆ ಅಂತ ಹೇಳಿ. ಮೊದಲಿಲ್ಲಿ ನಾನು ಈರುಳ್ಳಿ ಅವನ್ನೆಲ್ಲ ಹಾಕೋತೀನಿ ಇದಕ್ಕೆ. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಈರುಳ್ಳಿ, ಟೊಮ್ಯಾಟೊ, ಕರಿಬೇವು. ಮೊದಲೇದಾಗಿ ಇಲ್ಲಿ ನಾನು ಚಿಕ್ಕ ಮಕ್ಕಳಿಗೆ ಏನು ಯೂಸಪ್ಪ ಅಂತಂದರೆ ಇದರಲ್ಲಿ ಹೆವಿ ವಿಟಮಿನ್ಸ್, ಕ್ಯಾಲ್ಸಿಯಮ್ಮು, ಕಬ್ಬಿಣದ ಅಂಶ ಎಲ್ಲ ಇರುತ್ತೆ. ಮಕ್ ಕೊಡ್ರಿ, ಯಾಕಂದರೆ ಎಲ್ಲರೂ ಅಲಕ್ಷ್ಯ ಮಾಡ್ತಿರ್ತೀರಾ ಹುರುಳಿಕಾಳು ಅಂತಂದ್ರೇ. ಅದರಲ್ಲಿ ಎಲ್ಲ ಕಾಳಿಗಿಂತ ಜಾಸ್ತಿ ಪ್ರೋಟೀನ್ ಸಿಗುತ್ತೆ ಮಕ್ಕಳಿಗೆ. ಆಮೇಲೆ ಹೆಣ್ಮಕ್ಳಿಗೆ ತ್ವಚೆಗಂತೂ ತುಂಬಾ ಉಪಯೋಗಕಾರಿಯಾಗಿದೆ. ನಾವು ಸುಮ್ಮನೆ ಆದಿದ್ದು ಕ್ರೀಮ್ ಯೂಸ್ ಮಾಡೋದಕ್ಕಿಂತ ಈ ಥರ ಮನೇಲಿರೋ ಕಾಳು ಕಡಿ ಎಲ್ಲ ತಿಂದು ನಾವು ತ್ವಚೆನ ಚೆನ್ನಾಗಿ ಇಟ್ಕೋಬೋದು. ಹುರುಳಿಕಾಳಿಂದ ನಮ್ಮ ತ್ವಚೆ ಗ್ಲೋ ಇನ್ನೂ ಚೆನ್ನಾಗಿರುತ್ತೆ, ಮುಖ ಕಾಂತಿ ಹೆಚ್ಚಾಗುತ್ತೆ. ನೋಡಿ, ಇದೀಗ ಬೆಂದಿದೆ. ಇದಕ್ಕೆ ನಾನು ಇಲ್ಲಿ ಮೊದಲೇದಾಗಿ ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ನೀವು ರುಚಿ ನೋಡಿಕೊಂಡು ಹಾಕ್ಕೊಳ್ರಿ. ಅಷ್ಟು ಅರಿಶಿನ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಒಂದೆರಡು ಸ್ಪೂನು ಖಾರದ ಪುಡಿ. ಇದು ಎಲ್ಲ ಎಣ್ಣೆಲಿ ಫ್ರೈ ಆಗಲಿ. ಆಮೇಲೆ ನಾನಿಲ್ಲಿಗ ಹುರುಳಿಕಾಳನ್ನ ಆ್ಯಡ್ ಮಾಡ್ತಾ ಇದ್ದೀನಿ.
ಈ ಹುರುಳಿಕಾಳನ್ನ ಈಗ ಮಕ್ಕಳು ಆಗದೆ ಇರೋರು, ಹೆಣ್ಮಕ್ಳು ಆಮೇಲೆ ಗಂಡ್ಮಕ್ಳು ಇಬ್ರು ತಿನ್ಬೋದು. ಇದರಿಂದ ಫಲವತ್ತತೆ ಜಾಸ್ತಿ ಆಗುತ್ತೆ. ಆಮೇಲೆ ಪಾಲ್ಸಿ ಹೊಡೆದಿರುತ್ತೆ ಅಂತಾರಲ್ಲ ಲಕ್ವ, ಅವ್ರಿಗಂತೂ ತುಂಬಾ ಒಳ್ಳೆಯದು. ನೀವು ಫಸ್ಟ್ ಸ್ಟೇಜ್ ಅವ್ರಿಗೆ ಹೊಡೆದಿರುತ್ತಲ್ಲ, ಅವಾಗ ಇದನ್ನ ಜಾಸ್ತಿ ಕೊಡ್ತಾ ಇರಬೇಕು. ದಿನಕ್ಕೆ ಎರಡು ಮೂರು ಸರಿ ಕೊಡ್ತಾ ಬಂದರೆ ಪಾಲ್ಸಿ ಹೊಡೆದಿರೋದು ಸ್ವಲ್ಪ ಎಲ್ಲ ಆರಾಮಾಗೋ ಚಾನ್ಸಸ್ ಇರುತ್ತೆ. ಇದನ್ನು ಕೊಡಬೇಕು. ಇದು ಹೀಟಿನ ಅಂಶ ಇರೋದ್ರಿಂದ ಪಾಲ್ಸಿ ಹೊಡೆದ್ರಿಗೆ ತುಂಬಾ ಒಳ್ಳೆಯದು. ನೋಡಿ, ಇದೀಗ ಸ್ವಲ್ಪ ಎಣ್ಣೆಲಿ ಫ್ರೈ ಆಗಲಿ, ಅಷ್ಟರಲ್ಲಿ ನಾವು ಮಸಾಲೆನ ತಿರ್ಕೊಂಬರೋಣ. ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ ತೊಗೊಂಡಿರೋ ಮಸಾಲೆನೆಲ್ಲ ಹಾಕ್ಕೊಂಡು ಇದನ್ನ ನುಣ್ಣಗೆ ರುಬ್ಕೊಂಬರೋಣ ಅಂತ. ಬೇಕಂದರೆ ನೀವು ಸ್ವಲ್ಪ ಕೊತ್ತಂಬರಿನ ಆ್ಯಡ್ ಮಾಡ್ಕೊಳ್ರಿ, ಟೇಸ್ಟು ಆಮೇಲೆ ಕಂಪು ಚೆನ್ನಾಗಿರುತ್ತೆ. ಬರೀ ಇದನ್ನ ನುಣ್ಣಗೆ ಪೇಸ್ಟ್ ನೋಡಿ. ಈ ರೀತಿ ಮಸಾಲೆ ರೆಡಿಯಾಗಿದೆ. ಈಗ ಇದನ್ನ ಹುರುಳಿಕಾಳಿಗೆ ಆ್ಯಡ್ ಮಾಡೋಣ. ಕಿಡ್ನಿ ಸ್ಟೋನ್ ಆಗಿರುತ್ತಲ್ಲ ಅವ್ರಿಗೂ ತುಂಬಾ ಒಳ್ಳೇದಿದು. ಕಿಡ್ನಿ ಸ್ಟೋನು ಕರಗೋಕೆ ಇದು ಸಹಾಯ ಮಾಡುತ್ತೆ. ನೋಡಿ, ಕೊನೆಯದಾಗಿ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಇದನ್ನು ಒಂದು ಎರಡರಿಂದ ಮೂರು ವಿಸಿಲು ಕೂಗಿಸ್ಕೊಂಡು ಬರೋಣ. ನೋಡಿ, ಈಗ ಮೂರು ವಿಸಿಲಾಗಿದೆ. ನೋಡಿ, ಗ್ರೇವಿ ಎಷ್ಟು ಚೆನ್ನಾಗಿ ಬಂದಿದೆ, ಹುರುಳಿಕಾಳೆಲ್ಲ ಚೆನ್ನಾಗಿ ಬೆಂದಿದೆ. ಇದನ್ನು ನೀವು ಬಿಸಿ ರೊಟ್ಟಿಗೆ, ಚಪಾತಿ, ಆಮೇಲೆ ರೈಸ್ಗೂ ಕೂಡ ಬಡಿಸ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಕಸ ತಿನ್ನೋದಕ್ಕಿಂತ ತುಸು ತಿನ್ನೋದು ಒಳ್ಳೆಯದು. ಹಾಗಾಗಿ ನೀವು ಆದಿದು ಹೆಲ್ತಿಗೆ ಒಳ್ಳೇದಿರದೆ ಏನೇನೋ ತಿನ್ನೋದಕ್ಕಿಂತ ಹೆಲ್ತಿಗೆ ಒಳ್ಳೆಯದಾಗಿರುವಂಥ ಇಂಥ ಕಾಳು, ಮೊಳಕೆ ಕಾಳುಗಳನ್ನ ತಿಂದು ಆರೋಗ್ಯನ ಚೆನ್ನಾಗಿ ಇಟ್ಕೊಳ್ಳಿ. ನೋಡಿ, ನಿಮಗೆ ಈ ಹುರುಳಿಕಾಳು ಗ್ರೇವಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.